ನೆಗೆಟಿವ್ ಮಾಡ್ಕೊಂಡು ಹೋದ್ರು.
ಬಿಗ್ ಬಾಸ್ ಮನೇಲಿರೋರು ಯಾರು ಏನು ತಪ್ಪೇ ಮಾಡಿಲ್ವಾ? ರಿಯಲ್ ದಡ್ರು ಅಂತ ಪ್ರೂವ್ ಮಾಡ್ಕೊಬೋದು.
Bigg Boss Kannada season 12ರ ಮನೆಯೊಳಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಪ್ರವೇಶದ ನಂತರ ಹೊಸ ಬಿರುಗಾಳಿ ಎದ್ದಿದೆ. ನೂತನ ಸ್ಪರ್ಧಿ Risha Gowda ಅವರು ಪ್ರಮುಖ ಸ್ಪರ್ಧಿಗಳಾದ Janhavi ಮತ್ತು Ashwini Gowda ಅವರಿಗೆ ಹೊರಗಡೆ ಅವರ ಆಟದ ಬಗ್ಗೆ ವ್ಯಕ್ತವಾಗುತ್ತಿರುವ ನೆಗೆಟಿವ್ ಪ್ರತಿಕ್ರಿಯೆಯನ್ನ ನೇರವಾಗಿ ತಿಳಿಸಿದ್ದಾರೆ. ಇದರಿಂದ ಆತಂಕಗೊಂಡ Janhavi ಕಣ್ಣೀರಿಟ್ಟಿದ್ದಾರೆ. Janhavi ಮತ್ತು ಅಶ್ವಿನಿ ಗೌಡರ ಆಕ್ರಮಣಕಾರಿ ಹಾಗೂ ವೈಯಕ್ತಿಕ ಟೀಕೆಗಳ ಆಟದ ಬಗ್ಗೆ ವೀಕ್ಷಕರಲ್ಲಿ ಭಾರೀ ಬೇಸರ ಮೂಡಿದೆ. ಇದೇ ವಿಚಾರವನ್ನು Risha Gowda ಅವರು ದೊಡ್ಡಮನೆಯಲ್ಲಿ ಪ್ರಸ್ತಾಪಿಸಿ ಇಬ್ಬರ ಆಟದ ವೈಖರಿಯನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ಬೆಡ್ರೂಮ್ ಏರಿಯಾದಲ್ಲಿ ಆತಂಕದ ಮಾತುಕತೆ ರಿಷಾ ಹಾಗೂ Janhavi ನಡುವೆ ನಡೆದಿದೆ. ರಿಷಾ ಅವರಿಂದ ಹೊರಗಿನ ಜನಾಭಿಪ್ರಾಯ ತಿಳಿದ ತಕ್ಷಣ Janhavi ತೀವ್ರ ದುಃಖಕ್ಕೆ ಒಳಗಾಗಿದ್ದಾರೆ. ಬೆಡ್ರೂಮ್ನಲ್ಲಿ ನಡೆದ ಮಾತುಕತೆ ಹೀಗಿದೆ. ರಿಷಾ Janhavi ಎದುರು ಕೂತು ಹುಕ್ಕಾ ತರ ಇದ್ದರೆ Janhavi ಕಳೆದು ಹೋಗ್ತಾರೆ, ಸಾಕಷ್ಟು ಕೆಲಸ ಮಾಡಬೇಕು ಎಂದು ಕನಸು ಕಂಡು ಬಂದಿರ್ತೀರಾ, ನಿಮಗ್ ನೀವೇ ಮುಳ್ಳಾಗ್ತಿದ್ದೀರಾ ಎಂದಿದ್ದಾರೆ. ಇದನ್ನು ಕೇಳಿಸಿಕೊಂಡ Janhavi ಕಣ್ಣೀರಿನೊಂದಿಗೆ ನಮ್ಮ ಗುಂಡಿ ನಾವೇ ತೋಡ್ಕೊಂಡಿದೀವಿ ಅನ್ನಿಸ್ತಿದೆ, ಹೊರಗಡೆ ಹೋಗುವಾಗ ನೆಗೆಟಿವಿಟಿ ಮಾಡ್ಕೊಂಡು ಹೋದ್ರೆ ಹೇಗೆ ಅಂತ ಚಿಂತನೆಗೆ ಒಳಗಾಗಿದ್ದಾರೆ. ಇದೇ ಸಮಯಕ್ಕೆ ಎಂಟ್ರಿ ಕೊಟ್ಟ Ashwini Gowda, ಬಿಗ್ ಬಾಸ್ ಮನೆಯಲ್ಲಿದ್ದವರು ಯಾರು ತಪ್ಪೇ ಮಾಡಿಲ್ವಾ, ನಮ್ಮ ವ್ಯಕ್ತಿತ್ವ ಅದಲ್ಲ, ಹೊರಗಡೆ ಬನ್ನಿ ಅಂತ ತಮ್ಮ ಆಟವನ್ನ ತಾವೇ ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ರಿಷಾ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳ ಹತ್ರ ಮಾತನಾಡುತ್ತಾ, ನಾವು ಹೇಳಿ ಕೂಡ ಇವರು ದಡ್ಡರಾದ್ರೆ ಇವರು ರಿಯಲ್ ದಡ್ಡರು ಎಂದು ಸಾಬೀತಾಗುತ್ತದೆ ಅಂತ ಕೌಂಟರ್ ಕೂಡ ಕೊಟ್ಟಿದ್ದಾರೆ. ರಿಷಾ ಅವರ ನೇರ ಮಾತುಗಳಿಗೆ ಅಶ್ವಿನಿ ಗೌಡರು ಪ್ರತಿಕ್ರಿಯೆ ನೀಡಿದರು. Janhavi ಮಾತ್ರ ನಾವೇ ನಮ್ಗೆ ಮುಳ್ಳಾದೆವು ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರವಾಗಿ ಬಿಗ್ ಬಾಸ್ ನೀಡಿದ್ದ ಮತ್ತೊಂದು ಚಟುವಟಿಕೆಯಲ್ಲಿ ಈ ಹಿಂದೆ Risha Gowda ಅವರು ಸ್ಪರ್ಧಿಗಳ ಫೋಟೋಗಳನ್ನ ಒಡೆದು ಹಾಕಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಆ ಸಂದರ್ಭದಲ್ಲಿ ರಿಷಾ ನೀಡಿದ ಹೇಳಿಕೆಗಳು ಕೂಡ ಹೀಗೆ ಇತ್ತು. Ashwini Gowda ಅವರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕೇಳಿದಾಗ, ಇವ್ರಿಗೆ ಒಂದು ರೂಲ್ಸು, ಬೇರೆಯವ್ರಿಗೆ ಇನ್ನೊಂದು ರೂಲ್ಸು, ಆನೆ ನಡೆದ ದಾರಿ ಎಲ್ಲ ಕರೆಕ್ಟಾಗಿ ಇರಲ್ಲ ಅನ್ನೋದನ್ನ ಅವರಿಗೆ ತೋರಿಸ್ತೇನೆ ಅಂತ ಡಬಲ್ ಸ್ಟ್ಯಾಂಡರ್ಡ್ಸ್ ನೀತಿಯನ್ನ ರಿಷಾ ಟೀಕಿಸಿದ್ರು. ಇನ್ನು Janhavi ಬಗ್ಗೆ ಕೇಳಿದಾಗ, ನಾನು ಅವರ ತಂತ್ರಗಳನ್ನ ಭಗ್ನ ಮಾಡ್ತೇನೆ, ಅವರು ಫೇಕ್ ಆಗಿ ಕಾಣಿಸ್ತಿದ್ದಾರೆ ಅಂತ ಹೇಳಿ ಅವರ ಆಟ ನಕಲಿ ಎಂದು ಆರೋಪಿಸಿದ್ರು. ಒಟ್ಟಾರೆ ಮನೆಯೊಳಗೆ ವೈಲ್ಡ್ ಕಾರ್ಡ್ ಆಗಿ ಬಂದ Risha Gowda ಅವರು ಮನೆಯ ಪ್ರಮುಖ ಗುಂಪು ಆಗಿರುವ Janhavi ಮತ್ತು ಅಶ್ವಿನಿ ಗೌಡರ ವಿರುದ್ಧ ನೇರವಾಗಿ ಯುದ್ಧ ಸಾರಿದ್ದಾರೆ. ಹೊರಗಿನ ಅಭಿಪ್ರಾಯವೂ ಇದಕ್ಕೆ ಪುಷ್ಟಿ ನೀಡಿದ ಕಾರಣ ಮುಂದಿನ ದಿನಗಳಲ್ಲಿ Janhavi ಮತ್ತು ಅಶ್ವಿನಿ ತಮ್ಮ ಆಟದ ಶೈಲಿಯನ್ನ ಬದಲಾಯಿಸಿಕೊಳ್ಳುತ್ತಾರೆಯೇ ಅಥವಾ ರಿಷಾ ಅವರ ಸವಾಲನ್ನ ಎದುರಿಸುತ್ತಾರೆಯೇ ಎಂಬುದನ್ನು ವೀಕ್ಷಕರು ಕಾದ್ ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.